ಒಂದು ಇವತ್ತು ಅಧಿಕೃತವಾದಂಥ ಒಂದು ಚುನಾವಣಾ ಪ್ರಚಾರ. ಬೆಳಗ್ಗೆ ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಾನದಲ್ಲಿ ನಾವು, ನಮ್ಮ ಶಾಸಕರು, ನಮ್ಮ ಅಧ್ಯಕ್ಷರು ಪೂಜೆಯನ್ನು ಸಲ್ಲಿಸಿ ಆದಷ್ಟು ಬೇಗ ಮಳೆ ಬರಲಿ, ರೈತರಿಗೆ ಒಂದು ನೆಮ್ಮದಿಯ ಒಂದು ಜೀವನ ನಡೆಸುವಂಥ ಒಂದು ಅವಕಾಶ ಮಾಡಿಕೊಡಪ್ಪ, ಭವ್ಯ ಶ್ರೀರಾಮನ ಒಂದು ಪುನರ್ ಪಟ್ಟಾಧಿಕಾರ ಅಯೋಧ್ಯೆಯಲ್ಲಿ ಬಾಲರಾಮನ ಒಂದು ದೇವಸ್ಥಾನವನ್ನು ಅಯೋಧ್ಯೆಯಲ್ಲಿ ಕಟ್ಟುವ ಮುಖಾಂತರ ಆಗಿದೆ. ಮತ್ತೊಮ್ಮೆ ಈ ದೇಶ ನಡೆಸುವಂಥ ಒಂದು ಪಟ್ಟಾಧಿಕಾರ ಮೋದಿಜಿಯವರಿಗೆ ಮತ್ತೊಮ್ಮೆ ಒದಗಿ ಬರಲಿ ಅಂತೇಳಿ ದೇವರಲ್ಲಿ ಕೇಳಿಕೊಂಡು ಈ ಒಂದು ಚುನಾವಣೆ ಪ್ರಚಾರವನ್ನು ನಾವು ಶುರು ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಈ ಬಾರಿ ನಡೀತಿರುವಂಥ ಚುನಾವಣೆ ಒಂದು ದೇಶದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಮತ್ತು ರಾಷ್ಟ್ರೀಯ ವಿಚಾರಗಳನ್ನು ಇಟ್ಕೊಂಡು ನಡೀತಿರುವಂಥ ಒಂದು ಚುನಾವಣೆ.
ಈ ಬಾರಿಯ ಚುನಾವಣೆ ತಾವು ಬಹಳ ಕಾನ್ಫಿಡೆನ್ಸ್ ಅಲ್ಲಿ ಇದ್ದೀರಿ, ಆದ್ರೆ ನಮ್ಗನ್ಸತ್ತೆ ಒಂದು ಸ್ವಲ್ಪ ಚಾಲೆಂಜಿಂಗ್ ಇದೆ ಅಂತೇಳಿ.
ನಾನು ದೇವರಲ್ಲಿ ಇಷ್ಟೇ ಕೇಳೋದು, ಜೀವನದಲ್ಲಿ ಸವಾಲುಗಳನ್ನು ಕಷ್ಟಗಳನ್ನು ಕೊಟ್ಟಾಗ ಅದನ್ನು ಎದುರಿಸುವಂಥ ಒಂದು ಶಕ್ತಿ ಕೊಡಪ್ಪ ಅಂತೇಳಿ ಕೊಲ್ಲೂರು ಮೂಕಾಂಬಿಕಾ ದೇವರಲ್ಲಿ ಕೇಳಿದ್ದೀನಿ. ನಾನು ಒಬ್ಬನೇ ಹೋರಾಟ ಮಾಡ್ತಿಲ್ಲ, ನನ್ನ ಜೊತೆಗೆ ವೀರ ಸೈನಿಕರಾದಂಥ ಬಿಜೆಪಿಯ ನಮ್ಮ ಕಾರ್ಯಕರ್ತರು, ದೇವದುರ್ಲಭ ಅಂತ ಕಾರ್ಯಕರ್ತಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಚುನಾವಣೆಯನ್ನು ಮೋದಿಜಿಯವರ ಒಂದು ಪಾದಕ್ಕೆ ಅತ್ಯಂತ ಹೆಚ್ಚಿನ ಒಂದು ಅಂತರದಲ್ಲಿ, ಯಾಕೆಂದ್ರೆ ಪ್ರಧಾನಮಂತ್ರಿಗಳೇ ಪಾಪ ಅವರು Shivamogga ಕ್ಷೇತ್ರಕ್ಕೆ ಬಂದು ಲೋಕಸಭೆಯಲ್ಲಿ ರಾಘಣ್ಣನನ್ನು ಗೆಲ್ಲಿಸ್ಕೊಡಿ ಅಂತೇಳಿ ವಿನಂತಿಯನ್ನು ಮಾಡಿಕೊಂಡಾಗ ಅವರ ಆಗಮನಕ್ಕೆ ತಕ್ಕಂಥ ಒಂದು ಗೌರವದ ಅಂತರದಲ್ಲಿ ನಮ್ಮ ಬಿಜೆಪಿ ಲೋಕಸಭಾ ಕ್ಷೇತ್ರನ ಗೆಲ್ಲಬೇಕಾಗಿದೆ. ಆ ಸವಾಲು ನನ್ನಿಂದ ಹಿಡಿದು ಎಲ್ಲ ಕಾರ್ಯಕರ್ತರು ತಗೊಂಡಿದ್ದಾರೆ. ವಿಶ್ವಾಸ ಇದೆ, ನಮ್ಮ ಜಿಲ್ಲೆಯ ಶಾಸಕರು, ನಮ್ಮ ಕ್ಷೇತ್ರದ ಶಾಸಕರು, ಪಕ್ಷದ ಕಾರ್ಯಕರ್ತರು ಇವತ್ತು ಯಶಸ್ವಿಯಾಗಿ ಈ ಒಂದು ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ.
ಅದೇ ಪ್ರಧಾನಮಂತ್ರಿ ಅವರ ಫೋಟೋ ತಗೊಂಡು ಹಿಂದುತ್ವದ ಹೆಸರು ಹೇಳ್ಕೊಂಡು ಈಶ್ವರಪ್ಪನವರು ಚುನಾವಣೆಯನ್ನು ಎದುರಿಸ್ಲಿಕ್ಕೆ ಸಜ್ಜಾಗಿದ್ದಾರೆ. ಇದು ನಿಮಗೆ ಬಹಳ ಹೊಡೆತ ಕೊಡ್ತಾ ಅಂತ ಅನ್ಸೋದಿಲ್ವಾ ಸರ್?
ಜನ ಬುದ್ಧಿವಂತರಿದ್ದಾರೆ, ಮೋದಿಜಿಯವ್ರನ್ನ ಪ್ರೀತಿಸುವಂತ ಕೋಟಿಗಟ್ಟಲೆ ಜನ ಇದ್ದಾರೆ. ಇವತ್ತು ಅನೇಕ ಜನ ಬೇರೆ ಬೇರೆ ಪಕ್ಷದಲ್ಲಿ ಇದ್ರೂ ಕೂಡ ಅವ್ರವ್ರ ಮನೇಲಿ ಮೋದಿಜಿಯವರ ಭಾವಚಿತ್ರವನ್ನ ಹಾಕೊಂಡಿದ್ದಾರೆ, ಅಷ್ಟೊಂದು ಪ್ರೀತಿಯನ್ನ ಮಾಡ್ತಾರೆ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ಪ್ರಜ್ಞಾವಂತರಿದ್ದಾರೆ. ಯಾರು ಅಧಿಕೃತವಾದಂಥ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಅವ್ರಿಗೆ ಮತ ಹಾಕಿದರೆ ಮಾತ್ರ ನಾವು ಮೋದಿಜಿಯವ್ರಿಗೆ ಮತ ಕೊಟ್ಟಂಗೆ ಆಗುತ್ತೆ ಅನ್ನೋ ಜನ ಪ್ರಜ್ಞಾವಂತರಿದ್ದಾರೆ. ಅವರು ಆ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ.